ನೇತ್ರವ, ಏನ್ ಹಿಡಿ, ಹುಡುಗನ ಅಮ್ಮನ ಕೈ ಕೊಡು.
ಅತ್ತಿ ಆಗಿಲ್ಲ ಅಳಕನ್ ಸಜ್ಕ ತಿಂದೀನಿ, ಮತ್ತು ಊಟ ಹಾಕೊಂಬಂದಿರಲ್ಲ ಒಲ್ಲೆ ಅತ್ತಿ, ನಾನು ಹಿಂದೆಗಡೆ ತಿಂತೀನಿ. ಅಯ್ಯ, ಹಿಂದೆಗಡೆ ಮುಂದೆಗಡೆ ಏನಿಲ್ಲ, ಈ ತಿನ್ನಬೇಕು. ನೀ ಚಂತಾಗ ತಿಂದ್ರೆ ಎದ್ಯಾಗ ಹಾಲು ಬರ್ತಾವು. ನನ್ನ ವಂಶದ ಕುಡಿ ಯವ್ವ, ಹುಲಿ ಹುಲಿ ಬೆಳೆದಂಗ ಬೆಳಿಬೇಕು ನನ್ನ ಮೊಮ್ಮಗ. ತಡಿಯವ್ವ, ನಾನು ಕಡೆ ತಂದೀನಿ, ನೆನಪ ಹಾರಿಬಿಟ್ಟೀನಿ. ಅದು ಅವ್ರ ಅಜ್ಜಾಗ ಸಣ್ಣ ಇದ್ದಾಗ ಮಾಡಿಸಿದ್ದು ನಮ್ಮ ಮನೆಯವರು, ಅದನ್ನು ಇವಂಗ ಹಾಕಿನಿ. ಇದು ನಮ್ಮ ವಂಶದ ಕುರು, ಚಂದಾಗ ತೆಗೆದಿಟ್ಕೋ. ಹುಡುಗನ ಕೈಯಾಗ ಯಾವಾಗಲೂ ಹಾಕ್ಬೇಕು. ಹುಲಿ ಉಗುರಿಂದ ಅದು ಚೈನಾ ಬಿಚ್ಚಿಟ್ಟೇನ? ಏ ನಿಮ್ಗೇನು ಗೊತ್ತಾಗಂಗಿಲ್ಲ. ಅದನ್ನ ಎದಕ್ಕೆ ಹಾಕಾರ ಗೊತ್ತನ? ಗಂಡು ಹುಡುಗರು ಧೈರ್ಯ ಬರಲಿ, ಹುಲಿಗತೆ ಶಕ್ತಿ ಬರಲಿ, ಧೈರ್ಯ ಬರಲಿ ಅಂತ ಹಾಕುದು. ಅದನ್ನ ಒಟ್ಟ ಕೊಳ್ಳಗಿನ್ ತೆಗಿಬೇಡ. ಅಂದಂಗ ಚಂತಾಗ ಊಟ ಮಾಡು, ನಿಮ್ಮ ಅತ್ತಿದ ಏನ್ ತಲೆ ಕೆಡಿಸ್ಕೋಬೇಡ. ಅದು ಹಂಗ ಮೂಳ ಬರ್ಬರ್ತ ತಾನ ಸುದ್ದಾಕತಿ ನೋಡಕಂತಿ. ಇವ್ರಪ್ಪ ಮಕ್ಕ ನೋಡ್ಯ ನನ್ನ ಇವಂದು.
ಅತ್ತಿ ಆಗೆಲ್ಲ ಹೇಳಿದ್ನಲ್ಲ ಹಿಂಗೆ ಹಿಂಗೆ ಮಾಡಿದ್ನ ಅಂತೇಳಿ.
ಅದ್ರದ್ದೇನು ತಲೆ ಕೆಡಿಸ್ಕೋಬೇಡ. ಹಂಗ ಅದು ಅವ್ರವ್ವ ಏಟ್ ಹೇಳಿದ್ರು ಕೇಳಿಲ್ಲ, ಪೊಲೀಸ್ ಬೆಳೆಸ್ಬಿಟ್ಲು, ಅದಕ್ಕೆ ಹಂಗತಿ ಮಾಡ್ತೈತಿ. ನೋಡವ್ವ, ನಾ ಒಂದು ಹೇಳ್ತೀನಿ, ಈ ಹುಲಿನ ಮಾತ್ರ ಚಂತಾಗ ಬೆಳೆಸ್ ನೀನು. ನಿಮ್ಮ ಅತ್ತಿ ಹಂಗ ಬೆಳೆಸಿದಿ, ನಿನ್ನ ಗಂಡನ ಗತಿ ಹಾಕ ನೋಡಿವ. ಅವ್ರಿಗೆ ಮಗ ಅನ್ನೋದೇ ಇಲ್ಲಿ ಬಿಡಮ್ಮ. ಯಾವುದು ತಲೆ ಕೆಡಿಸ್ಕೋಬೇಡ, ಗಂಡ ಮಗನ ಹಡ್ದಿ ಇನ್ನು ಮುಗಿದು ಹೋತ್. ಇವನ ನಮ್ಮ ಮನೆ ವಂಶೋದ್ಧಾರಕ, ವಂಶ ಇದನ್ನ ಮಾಡವ, ನೀ ಯಾವುದು ತಲೆ ಕೆಡಿಸ್ಕೋಬೇಡ ತಂಗಿ. ಚಂತಗ ತಿನ್ನು, ನನ್ನ ಹುಲಿ ಬೆಳೆಸ ಅಟ್ಟ. ಅದು ಬೇಡ ಇದು ಬೇಡ ಅನ್ಬೇಡ, ಚಂತಗ ತಿನ್ನಬೇಕು. ಬೆಚ್ಚಗ ಇರು, ಖುಷಿನ ಬೆಚ್ಚಗ ಇಡು. ಅವ ರಾಗಪ್ಪ ಬಂದು ನಿನಗೇನಾರ ಕಿಟಿಪಿಟಿ ಮಾಡಿದ್ನಂದ್ರ ನನ್ನ ಮುಂದೆ ಹೇಳು. ನಾ ಇನ್ನು ಒಂದು 3 ತಿಂಗಳು ನಿನ್ನ ಬಾಣೆತನ ಆಗೋ ಮಠ ಹೋಗಂಗಿಲ್ಲ, ಹೇಳಿ ಬಂದೀನಿ. 3 ತಿಂಗಳು ಬರಂಗಿಲ್ಲ ಅಂತೇಳಿ ನಮ್ಮ ಶಕುಂತಲಾ ಹೇಳಿ ಬಂದೀನಿ. ಆಕಿಗೂ ಬಾ ಅನ್ಯ, ಆಕಿಗೂ ಒಂದಿಟ್ಟು ಸಿಟ್ಟು ಬಂದತಿ. ಮತ್ತು ಗಂಗವನ್ನು ಕೊಡ್ಲಿಲ್ಲ, ಗೌರವವನ್ನು ಕೊಡ್ಲಿಲ್ಲ ಆಕಿ ಮಕ್ಕಳಿಗೆ, ಹಿಂಗಾಗಿ ಆಕಿಗೂ ಸಿಟ್ಟು ಬಂದತಿ. ಸಿಟ್ಟು ಕಡಿಮೆ ಆಗಿಂದ ತಾನ ಬರ್ತಾಳಂತ ಈ ಮನಿಗೆ.
ಪಂಚಮ್ಯಾಗ ಉಂಡಿ ಕೊಟ್ಟು ಕಳ್ಸಿದ್ದೆ, ಚಿಗವರು ಹೊಳ್ ಕೊಟ್ಟು ಕಳ್ಸ್ಯಾರ್ರಿ ಉಂಡಿನ. ಅದ್ರಾಗಿನ ನಮ್ಮ ಉಂಡಿನೂ ತಕೊಂಡಿಲ್ಲ, ಜಂಪರ್ನೂ ತಕೊಂಡಿಲ್ಲ. ಹಂಗ ಅದ ಚೀಲನ ಹೊಳ್ ಕೊಟ್ಟು ಕಳ್ಸ್ಯಾರ. ಇವ್ರನ್ನೂ ಚಂದ ಮಾತಾಡ್ಸ್ಲಿಲ್ಲ ಅಂತ. ಅಲ್ಲ, ನೀವ್ ಅವ್ರಿಗೆ ಹೇಳ್ಬೇಕಿಲ್ಲ ಅವರಿಗೆ. ಏನ ಮತ್ತ ಲಗ್ನ ಆಗುವವರಿಗೆ ಇಷ್ಟ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ ನಾವು?
ಏನೋ ಆಕಿಗೂ ಒಂದು ಆಸೆ ಐತ ತವ್ರ ಮನಿದು ತಗೋಬೇಕಂತೇಳಿ. ಕಳ್ಳು ಬಳ್ಳಿ ಅನ್ನೋದಿರ್ತತಲ್ಲವ. ಇನ್ನೂ ಆಕಿಗೆ ನಿಮ್ಮ ಮ್ಯಾಗ ಸಿಟ್ಟು ಹೋಗಿಲ್ಲ. ನಾನು ಮಲ್ಲಪ್ಪ ಬಂದು ಹೋಗಿಂದ ಶಿಸ್ತಾಗ ಬೇದೆ ಹಂಗೆಲ್ಲ ಮಾಡಬಾರ್ದಂತೇಳಿ. ಆದ್ರೂ ಅವ್ರ ಅಣ್ಣ ತಮ್ಮರ ಮ್ಯಾಗ ಇನ್ನೂ ಸಿಟ್ಟು ಹೋಗಿಲ್ಲವ. ಬರ್ಬರ್ತ ತಾನು ಸುದ್ದಾಕಳ. ಅದ ಗೌರವ ಅದೇನ ಕೋರ್ಟ್ ಕೇಸ್ ಏನೇನ ಹಾಕ್ಯಾಳಂತಲ್ಲ, ಅದಕ್ಕೂ ಬೇದಾಡಕತ್ತಿದ್ಲು. ಮಕ್ಕಳನ್ನ ಪೊಲೀಸಿ ಬೆಳೆಸಿಬಿಟ್ಟ ಮಲ್ಲಪ್ಪ ಅಂದಲಿನ ಹಿಂಗೆಲ್ಲ ಆತ್ ನೋಡಂತಿ, ನನ್ನ ಮಗ ಬಂಗಾರದಂತ ಇದ್ದ ಕೊಡ ಅಂದ್ರೆ ಕೊಡ್ಲಿಲ್ಲ ಅಂತಿ ಬೇಜಾಡಕತ್ಲು. ಆಕಿನೂ ಬೇಸರ ಮಾಡ್ಕೊಂಡ್ಲು. ಇದು ಹುಡಿ ಹಿಂಗತಿ ಮಾಡಬಾರ್ದಿತ್ತು.
ಅದರಿ ಈಗ ಕೋಟಿಗೆ ಹಾಕಿ ಹಾಕ್ಯಾಳ, ನಾನು ಕೂಡ ಆಸ್ತಿ ಕೊಡಂಗಿಲ್ಲ ಅಂತ ಹೇಳಿನ್ರಿ ಆಕಿಗೆ. ಆಸ್ತಿ ಮಾತ್ರ ಒಟ್ಟ ಕೊಡಂಗಿಲ್ರಿ.
ಕೊಡ್ಬೇಕಾಗತ್ತವ. ಹಿಂದಿಲ್ಲ ನಾಳೆ ಕೊಡುದ ಬಿಡ್ತಾ ಆಕಿ ಕೊಡಬೇಕಾಗತ್ತ.
ಏನ ನಾಳೆ ಊರಾಗ ಹಿರಿಯರನ್ನ ಕೂಡಿಸ್ತಾಳಂತ, ಕೂಡ್ಸೋಳಕ ಅದು ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ. ಕೊಡೋದು ಮಾತ್ರ ಬಿಡಂಗಿಲ್ಲ. ಆಸ್ತಿ ಆಕಿ ಪಾಲಿಂದ ಆಕಿ ಕೊಡ್ತೀನಿ, ಅದು ಹೆಂಗ ಕೊಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಮಂದ್ಯಾಗ ಕೂಡ್ದಾಗ ಇದನ್ನ ಹೇಳ್ತೇನ್ರಿ ಅತ್ತಿ. ನನಗೇನಾಕಿ ಪ್ರೀತಿ ಮಾಡಿ ಲಗ್ನ ಆಗಿದ್ದು ಸಿಟ್ಟಿಲ್ರಿ. ಆದ್ರ ತಂದೆ ತಾಯಿಗೆ ಒಂದು ಮಾತು ಹೇಳಿಲ್ಲಲ್ಲ, ಹೋಲ್ ಬಿಡು, ನನ್ಗಂಕರು ಅಷ್ಟೊಂದು ಇದು ಇದ್ದಿದ್ದಿಲ್ಲ. ಅವ್ರ ಅಪ್ಪಗಟ್ಟು ಜೀವಿದ್ಲಲ್ಲ, ಅವ್ರ ಅಪ್ಪನ ಮುಂದೆ ಎಲ್ಲ ಹೇಳ್ತಿದ್ಲು, ಅವ್ರ ಮುಂದೆ ಯಾಕೆ ಹೇಳಿಲ್ಲಿಕಿ? ನಾವೇನಾರ ಅಂತಿದ್ವನ? ನಮಗೆ ಹೇಳಾರ್ದ ಲಗ್ನ ಯಾಕಾಗಿ ಬಂದ್ಲಿಕ್ಕಿ? ನಮ್ಮ ಮನಿ ಮಾನ ಮರ್ಯಾದೆ ತೆಗೆದು ಬಿಟ್ಲಲ್ಲ.
ಅದು ಒಳಗಿನ ಹಕ್ಕಿಕತ್ತ ನಿನಗ ಗೊತ್ತಿಲ್ಲ, ನನಗ ಗೊತ್ತಾಗೈತಿ. ನಮ್ಮ ಶಕುಂತ್ಲ ಒಟ್ಟು ಹೇದ್ಲು ಅಂದ್ರ ನಮ್ಮ ಸ್ವಾಮಪ್ಪ ಅದಾನಲ್ಲ, ಅದನ್ನೆಲ್ಲ ತಿಳ್ಕೊಂಡನ ಎಲ್ಲ ಮಾಡಿಟ್ಟಾಕಿ ಯವ್ವ ನಮ್ಮ ಸೀತಕ್ಕ. ಅದೇನಿಲ್ಲ, ನಮ್ಮ ರಾಗಪ್ಪಗ ಈ ನೇತ್ರವನ್ ಕಟ್ಟಿದಲ್ಲ, ಅದು ಆಕಿಗೆ ಅಸಮಾಧಾನ ಐತಿ. ಈ ಆಕಿನ ಇಟ್ಟೆಲ್ಲ ಮಾಡಿರೋದು ಪ್ರತಿಕಾರ ತೀರಿಸ್ಕೊಂಡಾಳ ನಮ್ಮ ಸೀತಕ್ಕ.
ಭಾಳ ಒಳ್ಳೆ ಕೆಲಸ ಮಾಡ್ಯಾರ ಬಿಡ್ರಿ. ಆದ್ರ ರಾಗು ತಪ್ಪು ಮಾಡಿದ್ದ, ಅದಕ್ಕೆ ನಾನು ಲಗ್ನ ಮಾಡಿಸಿದೆ. ನನಗೆ ಯಾವುದೇ ದುರುದ್ದೇಶ ಇದ್ದಿದ್ದಿಲ್ರಿ. ಅಕ್ಕನ ಮ್ಯಾಗ ಯಾವುದೇ ಥರದಂತ ದ್ವೇಷ ಅಸೂಯೆ ಅಂತ ಏನೂ ಇಲ್ರಿ ನನಗೆ.
ಇರ್ಲಿಲ್ಲ, ಆಕಿ ಗುಣನ ಬದ್ಲಾಗ್ಯಾವ. ಕಾಲನ ಎಲ್ಲ ತಿಳಿಸ್ತತಿ.
ಹೋದಾಗ ಎತ್ತಾಗ ಹೋದ್ಲಲ್ಲಿಕ್ಕಿ ರೇಣಿ? ಪಾರವನ್ ಕರ್ಕೊಂಡ್ ಬರ್ತೀನಿ ಅಂದಾಕಿ. ಅಯ್ಯೋ, ಮತ್ತೆ ಯಾರು ನೋಡಿದ್ರ ಕತಿ ಹೆಂಗೆ? ನಮ್ಮ ಅಂಕ್ರು ಮತ್ತು ನನ್ನ ಮ್ಯಾಗ ಒಂದು ಕಣ್ಣು ಇಟ್ಟು ಬಿಟ್ಟಾನ. ಲಗುನ ಮಾತಾಡಿ ಹೋಗ್ಬೇಕಂದ್ರ ಲಗುನ ಬರೋಲ್ವಲ್ಲೇ ಇವು. ರೇಣಿ ಹೇಳಿದೆ ಪರವಾಗ ಬಂದ್ಲಾ? ಹ್ಞೂ ಬರಾಕತ್ತಾಳ. ಯಾವ ಲಗುನ ಬಾ ಅಂತ ಹೇಳ್ಬೇಕಿಲ್ಲ ಇವ. ಮೊದ್ಲೇಕ ಹದ್ದಿನ ಕಣ್ಣು ಬಿದ್ದಂಗ ನಮ್ಮ ಅವನ ಕಣ್ಣು ನನ್ನ ಮ್ಯಾಗ ಬಿದ್ದಾವು. ಮತ್ತದೇನ ಅಂತಾರಲ್ಲ, ಹೋಗ ಒಳ ಬರ್ಬೇಕಿಲ್ಲ. ಇಲ್ಲಿ ಯಾಕ ನಿಂತಿ ನೀನು? ಈ ಕೆರ ಕಳಬೇಕಿನ ಗತಿ. ಪಾರಕ್ಕ ಬಾ ಬಾ ಅಂತೇಳಿ ಒಂದ ಸಮನ ಉಸಿರು ಬಿಡ್ಲಾರ್ದ ಕರೆದ್ಲು. ಯಾಕ ತದ ಬಾಕಲ್ದ ಬಂದು ಒಳ ಬಂದ್ರ ಬ್ಯಾಡ ಅಂತಿದ್ರನ? ಹಿತ್ಲ ಬಾಕಲ್ದಾಗ ಎದಕ್ ಬಂದಿರಿ? ನನಗೀಗ ಗೊತ್ತಾತು, ನಮ್ಮ ನೇತ್ರ ಹೊಡೆದ ಅಲ್ಲ, ಅದಕ್ಕೆ ಬರಬಾರ್ದು ಅಂತ ಬಿಟ್ರೆ ಹೋಗಿಲ್ಲ. ನಾ ಅಂತದೆಲ್ಲ ಪಾಲ್ಸಂಗಿಲ್ಲ, ನಮ್ಮ ನೇತ್ರವನು ಪಾಲ್ಸಂಗಿಲ್ಲ. ಬರ್ಬೇಕಿಲ್ಲ ಖುಷಿ ನೋಡಕ. ಏ ಯವ್ವ ಪಾರವಕ್ಕ, ಖುಷಿ ಹಿಂದೆಗಡೆ ನೋಡಕ್ ಬರ್ತತಿ. ಈಗ ಒಂದು ಕೆಲಸ ಆಗ್ಬೇಕಾಗೈತಿ ನಿನ್ನ ಕಡೆಯಿಂದ. ನಾ ಲಗುನ ಹೋಗ್ಬೇಕ ಯವ್ವ. ಲಗುನ ಮಾತಾಡ್ಬಿಡ್ತೀನಿ ನೋಡ್ ಪಾರವಕ್ಕ. ನಮ್ಮ ಹುಡುಗಿನ ನಮ್ಮವ ಬೇರೆ ಹುಡುಗ ಕೊಟ್ಟು ಲಗ್ನ ಮಾಡ್ಬೇಕಂತೇಳಿ ನಾಟಕ ಎಬ್ಸಿದ್ದ, ಅವ್ರ ಅವ್ರ ಮನೆ ಬಿಟ್ಟಿದ್ದ ನಮ್ಮ ಹುಡುಗಿನ. ಈಗ ನಮ್ಮ ಹುಡುಗಿ ಈಗ ಆಕೆನ ಸಂಗೀತವ ಪರಾರಿ ಮಾಡಿ ಕಳ್ಸ ರೇಣಿಯರ ಮನ್ಯಾಗ ತಂದಿಟ್ಟಿನಿ. ಈಗ ಆಕಿ ಹೇಳ ನನ್ನ ಮಗಳು ರುಕ್ಮಿಣಿ, ಲಗ್ನ ಆದ್ರ ಕೃಷ್ಣನ ಹಾಕಳಂತೆ, ಇಲ್ಲ ಅಂದ್ರೆ ಲಗ್ನನ ಒಳ್ಳಂತಕಿ, ಇಲ್ಲ ಅಂದ್ರೆ ಕೆರಿನಾರ ಬಾವಿನಾರ ನೋಡ್ಕೊಂತೀನಿ ಅನ್ನಕತ್ತಾಳವ. ಯವ್ವ ಏನ್ ಮಾಡುದು ಪರವಕ್ಕ, ಇದಕ್ಕ ಒಂದು ದಾರಿ ಹುಡುಕ್ ನನಗ. ಏ ಯವ್ವ, ಈಕಿನ ಇಟ್ಕೊಂಡಿದ್ದಕ್ಕ ನನಗೂ ಎದಿಟ್ಟು ಪುಕುಲ್ ಪುಕುಲ್ ಅನ್ನಕತ್ತತಿ. ಯಾವಾಗ ನನ್ನ ಮನಿ ಬಂದು ಹುಡುಕ್ಯಾಡ್ತಾರೋ ಏನೋ ಅಂತ ಭಯ ನನಗ. ಮೊದ್ಲಕ್ಕ ನಮ್ಮ ಮನ್ಯಾಗ ಎಷ್ಟು ಚಿಟಗಾಣೆ ಅದಾರ ಗೊತ್ತಿತ್ತಿಲ್ಲ ನಿನಗ ಪರವಕ್ಕ. ಅಯ್ಯೋ ದೇವ್ರ, ಇಂತಾದ್ರೆ ಹೆಂಗ್ ಮಾಡುದು ಯವ್ವ? ಹುಡುಗಿ ಬೇರೆ ಹಡ್ಕೊಂಡ್ ಕುಂತತಿ, ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಂತ ನೀನ ತಲೆ ಮ್ಯಾಗ ಕೈ ಹೊತ್ಕೊಂಡ್ ಕುಂತ್ರೆ ಹೆಂಗ? ಏನಾರ ಒಂದ್ ದಾರಿ ಮಾಡಬೇಕೀಗ. ಅದೇ ಏನ್ ಮಾಡ್ಬೇಕಂತ ಈಗ ನಾವ ಮುಂದೆ ನಿಂತು ಲಗ್ನ ಮಾಡಿದ್ರ ಇನ್ನ ಹೊಡೆದಾಟ ಬಡದಾಟ ಆಕತಿ. ಅದೇ ಏನ್ ಮಾಡ್ಬೇಕಂತ ಯೋಚನೆ ಮಾಡಕತ್ತೀನಿ. ಪರಕ್ಕ ನಾ ಒಂದು ಉಪಾಯ ಹೇಳ್ತೀನಿ, ಹಂಗತಿ ಮಾಡಿಬಿಡ್ರಿ. ನಿಮಗೆ ಸರಿ ಅನ್ಸುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ನಾ ಹೇಳೋದನ್ನ ಮೊದ್ಲೇ ಕೇಳ್ರಿ. ನೋಡಿಲೆ, ಕೃಷ್ಣನ್ನ ಮತ್ತ ರುಕ್ಮಿಣಿನ ಲಗ್ನ ಮಾಡಿ ನಾವ ಮೂರು ಮಂದಿ ಮುಂದೆ ನಿಂದ್ರಿಸಿ ಲಗ್ನ ಮಾಡಿಸಿ ಕಳಿಸ್ಬಿಡುದು. ಎಲ್ಲಿಗೆ? ಅಲ್ಲದೆ ನನ್ನ ಮಗ ನೌಕರಿ ಮಾಡ್ತಾನ, ಅಲ್ಲಿ ಬಿಡ್ತಾರನ, ಅಲ್ಲಿ ಹೋಗಿ ಮತ್ತ ಹುತ್ತು ಹತ್ತಂತ ಮಾಡ್ಯಾರ. ಇವ ಹುಡುಗ ಗೌರ್ಮೆಂಟ್ ನೌಕರಿಗೆ ಐತಿ, ಮತ್ತ ಅವ್ನ ನೌಕರಿಗೆ ಕೂತು ತಂದಿಟ್ರೆ ಏನ್ ಮಾಡ್ತಿ? ಏ ನೌಕರಿಗೆ ಏನು ಆಗಂಗಿಲ್ಲ ಪರವಕ್ಕ. ಈಗ ಈಕಿನೂ ವಯಸ್ಸಿ ಬಂದಾಳ ನಮ್ಮ ರುಕ್ಮಿಣಿ, ಅವನು ವಯಸ್ಸಿ ಬಂದಾನ. ಒಬ್ರಿಗೊಬ್ರು ಪ್ರೀತಿ ಮಾಡ್ಯಾರ. ಯಾ ಪೊಲೀಸರು ಏನು ಮಾಡಕ್ ಆಗಂಗಿಲ್ಲ ಪಾರಕ್ಕ. ಸುಮ್ಮನೆ ನಾವು ಲಗ್ನ ಮಾಡಿಸಿ ಮತ್ತೆ ಇದ್ರಾಗ ನಾವಿಲ್ಲ ಅನ್ನುವಂಗ ದೂರ ಉಳ್ಕೊಂಡ್ಬಿಡುದು, ಹೌದಿಲ್ಲ? ಮತ್ತೆ ನಮ್ಮ ಗಂಡು ಮಕ್ಕಳಿಗೆ ನಾವು ಕರೆನ ಆಗ್ಬೇಕು, ಅವ್ರ ಇಬ್ರ ಓಡಿ ಹೋಗಿ ಲಗ್ನ ಮಾಡ್ಕೊಂಡಾರ ಅನ್ನೋ ಹಂಗ ತೋರಿಸ್ಬಿಡುದು. ಇಲ್ಲ ಅಂದ್ರನ ನಾವು ಮಾಡಿಸುವಂತ ಗೊತ್ತಾತಂದ್ರ ನಮ್ಗೆ ಯಾಕೆನ ಕೂತ್ ಬರ್ತದ ನೋಡ್ ಪಾರಕ್ಕ. ನನಗೂ ಇದ ಬೇಷ್ ಅನಸ್ತತಿಲ್ಲ ಪಾರವ. ಅಲ್ಲ, ನಾನು ನಮ್ಮ ಕೃಷ್ಣಂದು ಲಗ್ನನ ಧೂಮ್ಧಾಮಾಗಿ ಮಾಡ್ಬೇಕಂತ ಮಾಡಿದ್ದೆ. ಈ ಕದ್ದ ಮುಚ್ಚ ಮಾಡುದಾ? ಹಾಂ, ಇರ ಒಬ್ಬ ಮಗ ಅದನ, ಹೆಂಗೆ ಮಾಡೋದು ಇವ? ಅದನ್ನೇ ಇದನ್ನ ತಲೆ ಕೆಡಿಸ್ಕೊಳಂಗಿಲ್ಲ. ನಾವು ಲಗ್ನ ಮಾಡಿ ಅವನು ಕಳಿಸಿಬಿಡುದು. ಈಗ ಹೆಂಗಾದ್ರು ಅವಂಗ ಕೃಷ್ಣಗ ಅಲ್ಲಿ ಏನೇಂದ್ರ ಟ್ರಾನ್ಸ್ಫರ್ ಸರ್ ಹಾಂ ಟ್ರಾನ್ಸ್ಫರ್ ಸರ್ ಅಂತ ಆಗೈತೆ ಅಂದಿಲ್ಲ. ಅಯ್ಯೋ, ನೀನು ಇಂಗ್ಲೀಷ್ ಗಟ್ಟು ಬೆಂಕಿ ಹಚ್ಚಲಿ, ವರ್ಗಾವಣೆ ಅನ್ನ ತಾಯಿ. ಹ್ಞೂ, ಆತಾಗ ಚಿಕ್ಕಮಂಗ್ಳೂರ್ ಕಡೆ ಆಗೈತಂತ. ಆತಲ್ಲ, ಇನ್ನೇನೈತಿ? ಹ್ಞೂ, ಯಾರು ಹುಡ್ಕ್ಯಾಡಕ್ ಹೋಗ್ತಾರ ಚಿಕ್ಕಮಂಗ್ಳೂರ್ ಹತ್ರ? ಹ್ಞೂ, ಸುಮ್ಮನೆ ಅಲ್ಲಿಗೆ ಕಳಿಸಿಬಿಡು ಅಂತ ನಾನು. ಇತ್ತಾಗ ನಾನು ಏನು ಗೊತ್ತಿಲ್ಲ, ನಿನಗೂ ಏನು ಗೊತ್ತಿಲ್ಲ, ಆಕೆಗೂ ಏನು ಗೊತ್ತಿಲ್ಲ, ಹೌದಿಲ್ಲ? ಹೆಂಗೈತಿ ಇದು ಉಪಾಯ? ಅದೆಲ್ಲ ಬೇಸೈತಿ ಬಿಡು. ಊರಾಗ ಯಾರಿಗೂ ಗೊತ್ತಾಗಂಗಿಲ್ಲ. ತಗೋ ಆಟ ಮಾಡೋನ್ ತಗೋ ಹಂಗಾದ್ರ. ಅಂದ್ರ ನಂದೇನಿತ್ತು, ನೇತ್ರ ಒಂದು 5 ದಿವಸ ಮಾಡಿಂದ ಮಾಡ್ಬೇಕಂತ. ಇನ್ನೊಂದು 2 ದಿನ ಹೆಂಗಾರ ಮಾಡಿ ನಿನ್ನ ಮನ್ಯಾಗ ಇಟ್ಕೊಲೇ ರೀನಿ. ಇಟ್ಕೊಂತೀನಿ ಯವ್ವ, ನನಗೆ ಏನು ಚಿಂತೆ ಬಂದಿಲ್ಲ ಪರೋಕ್ಕ. ಮತ್ತಿವ ನಮ್ಮವ್ ಗೊತ್ತಾತಂದ್ರ ಅಂತ. ಅಲ್ಲ, ಈಗ ನೀರು ಹಾಸಕೊಂಟಾನ ಚಿಂತಿಲ್ಲ. ಮತ್ತು ಸುಮ್ಮನೆ ಬಂದು ಮ್ಯಾಗ ಈಗ ಆಟದಾಗ ಅಂಕರು ಹೋಗಿಲ್ಲವ, ನೀರು ಹಾಸ್ತಾನ ಬರ್ತಾನ. ಅದಕ್ಕೆ ನಾನು ಒಂಥರ ನನಗೂ ಒಂಥರ ಹೆದರಿಕೆ ಬರ್ತೈತಿ. ಅವ್ನು ಗೊತ್ತಾತಂದ್ರೆ ಅವ ಅವನು ಬೇಷ ಜಾರ್ಸೆ ಬಿಡ್ತಾನೆ ನನಗೆ. ಅದು ಏನಾರ ಯಾಕಾಗೋಲ್ದಕ್ಕ ಇನ್ನೊಂದು 2 ದಿನ, ಇನ್ನೊಂದು 2 ದಿನ ಹೆಂಗಾರ ಮಾಡಾಕಿ ನಿಟ್ಕೋ. ಇದಕ್ಕೆ 5 ದಿವಸ ಮುಗಿಲಿ ಲಗ್ನ ಮಾಡಿಸ್ಬಿಡೋಣಂತ, ನೀ ಹೇಳ್ದಂಗ ಮಾಡೋಣಂತಲೇ ರೇಣಿ. ಅದಕ್ಕೆ ನನ್ನ ತಲೆ ಹೆಂಗೈತಿ, ಅದಕ್ಕೆ ಏನೋ ಒಂದು ತಲೆ ಸೂಪರ್ ಅನ್ನೋದು. ನದಿ ಬಾಲ ತಂದತ್ತು ನಾನು.